ನಮಸ್ಕಾರ friends, N R car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಮ್ಮ ಅಪ್ಪನ ಬಗ್ಗೆ ಹೇಳುತ್ತೇನೆ. ಇದು ನಮ್ಮಪ್ಪ ಬರೇ ಮನುಷ್ಯರಲ್ಲ, ಒಂಥರ ದೇವರಿದ್ದಂಗೆ. ಒಂದು ಥರ ಅವರು ಧೈರ್ಯವಂತರು. ನನಗೂ ನನಗೂ ಧೈರ್ಯ ಕೊಡ್ತಿದ್ರು. ಅವರು ಏನೋ ಅಂಜಲಾರದೆ ಮುಂದೆ ಹೋಗ್ತಿದ್ರು. ನನಗೆ ಹೇಳ್ತಿದ್ರು, ಏನೋ ಅಂಜಬೇಡ, ಮುಂದೆ ಹೋಗು ಅಂತ ಹೇಳ್ತಿದ್ರು. ನೋಡಿ, ಅವ್ರಂಗೆ ಧೈರ್ಯ ಕೊಡೋರು ಈಗ ಯಾರೂ ಇಲ್ಲ. ನಾವು ಕಾರು ತೊಗೊಂಬಂದು ಕಾರು ತೊಗೊಂಬಂದಿದ್ದಾಗ ನಮ್ಮಪ್ಪರಿಗೆ ನಾನು ಕಲಿಸ್ತೇನೆ ಬಾ ಬಾಪ ಅಂತ ಹೇಳಿದ್ನೆ. ಬೇಡ, ನನಗೆ ಪ್ರಕಾಶ್ನೇ ಇರಲಿ, ಪ್ರಕಾಶ ಕಲಿಸ್ತಾನೆ ಅಂತ ಹೇಳಿದ್ರು. ಆಗಲಿ ಅಂತ ನಾನು ಸುಮ್ಮನೆ ಇದ್ದೆ. ನಮ್ಮ ಒಂದೇ ಒಂದೇ ಎರಡು ದಿವಸ ಕಲಿಸಿದ್ರು, ಅಷ್ಟನ್ನು ಪರ್ಫೆಕ್ಟ್ ಕಲ್ತಿಲ್ಲ ಅವರು. ಪ್ರಕಾಶ ನನಗೆ ಹೇಳಿದ್ನೆ ನಾನು, ಅಣ್ಣ ಒಂದಂದೇ ಹೋಗಬೇಕು, ನಾವು ಅಪ್ಪರಿಗೆ ಸ್ವಲ್ಪ ಕ ಗಾಡಿ ಕಲಿಸು, ಪರ್ಫೆಕ್ಟಾಗಿ ಕಲಿಸು ಅಂತ ನಾನು ಹೇಳಿದ್ನೆ. ಅವ ಅಂದ, ಏ ಒಂದಂದಿಗೆ ನಮ್ಮ ನಿಮ್ಮ ಪಪ್ಪ ಯಾಕೋ, ನಾ ಇದ್ದೇನಲ್ಲ, ನಾನೇ ಬರ್ತೀನಿ, ನಾನು ಡ್ರೈವಿಂಗ್ ಮಾಡ್ತೀನಿ ಅಂತ ಹೇಳಿದ್ದ. ನೋಡಿ ಫ್ರೆಂಡ್ಸ್, ಎಂಥ ಎಂಥವ್ರು ಇರ್ತಾರೆ. ಬರೀ ಕಾಲ ಜಗ್ಗಲಿಕ್ಕೆ ಮಾತ್ರ. ಕಾರು ತೊಗೊಂಡದ್ದು ನಾನು ನಾನು ಮತ್ತು ನಮ್ಮ ಅಪ್ಪರ ಸೇರಿ, ನಾವೆಲ್ಲರೂ, ನಮ್ಮ ತಂಗಿ, ನಮ್ಮ ತಾಯಿ ಎಲ್ಲರೂ ಸೇರಿ ನಾವು ಕಾರು ತೊಗೊಂಡು, ಇವನು ಯಾರು ಹೇಳಿ ಹೇಳೋಕ್ಕೆ ಕಲಿ ಕಲಿಸಬೇಕಪ್ಪ ಕಾರು. ಅವನ ಕಡೆ ಏನು ಲೈಸೆನ್ಸ್ ಇಲ್ಲ, ಏನೂ ಇಲ್ಲ ಅವನ ಕಡೆ, ಸುಮ್ಮನೆ ಡ್ರೈವರ್ ಅವ. ಮತ್ತು ಅವನಿಗೆ ಕರ್ಕೊಂಡು ನಾವು ಹೊಸಡಕ್ಕೆ ಹೋದು, ಒಂದೊಂದೇ ಎಲ್ಲ ಮುಗೀತು. ಅವೆಲ್ಲ ದಂಡ ಎಲ್ಲ ಹಾಕಿದ್ದ ಹಾಕಿದ್ರು ಪೊಲೀಸರು. ಎಲ್ಲ ಬೆಳಗಾವಿಗೆ ಬಂದು ಆರಾಮಾಗಿ. ನೋಡಿ, ನಮ್ಮೊಬ್ಬರು ಹೆಂಗಿದ್ದಾರಂದರೆ, ಅವರು ಸಾಯುವಾಗ ಒಂದು ಏಳು ದಿನ ಮುಂಚೆ ನನಗೆ ಕಾರ್ ಕಡೆ ಬಂದು ಹೇಳಿದರು ಅವರು. ನಾನು ಕಾರು ಒರ್ಸ್ ಒರೆಸ್ತಾ ಇದ್ದೆ, ದಿನ ಡ್ಯೂಟಿ ನಂದು ಕಾರು ಒರೆಸೋದು ದಿನ. ಕಾರು ಕಡೆ ಬಂದು ಹೇಳಿದ್ರು ನನ್ನ ಕಡೆ ನನಗೆ, ನಿತೇಶ, ಈ ಕಾರು ನಾವು ಚೆನ್ನಾಗೇ ಮಾಡೋಣ, ಈ ಕಾರು ಯಾರ ಕಡೆಯೂ ಇರಬಾರ್ದು, ಆ ಥರ ಮಾಡೋಣ ಅಂತ ಹೇಳಿದ್ರು ಅವರು. ಈಗ ನೋಡಿ, ಮಾಡಿದ್ರೂ ಅವರು ನೋಡಲಿಕ್ಕೆ ಅವರನ್ನೇ ಇಲ್ಲ, ಹೇಗಾಯಿತು. ಏನು ಮಾಡೋದು, ಬೀದಿ ಆಟ. ಮತ್ತು ಅವರು ತೀರ್ಕೊಂಡು ಒಂದು ವಾರದ ಹಿಂದೆ ನಾನು ಕಾರಿಂದ ಹಿಂದಿನ ಲೈಟ್ ಏನೂ ಆನ್ ಇಲ್ಲ ಇರೋಕ್ಕಿಲ್ಲ. ನಾನು ಚಾಲು ಮಾಡಬೇಕಂತ ಹೋಲ್ಡರೆಲ್ಲ ತೊಗೊಂಬಂದಿದ್ದೆ. ಹೋಲ್ಡರೆಲ್ಲ ಎರಡು ಮೂ ಒಂದು ತಿಂಗಳ ಹಿಂದೆನೋ ಬಂದಿತ್ತು, ಅದು ಲಾಕ್ಡೌನ್ ಆಗಿತ್ತು ಒಂದು ತಿಂಗಳ ಹಿಂದೆ. ಆವಾಗ ಆಟೋಮೊಬೈಲಲ್ಲಿ ಆಟೋಮೊಬೈಲ್ ಅಂಗಡಿಗೆ ಹೋಗಿ ಹೋಲ್ಡರೆಲ್ಲ ತೊಗೊಂಬಂದೆ, ಬಲ್ಬೆಲ್ಲ ತೊಗೊಂಬಂದೆ. ನಾ ನಾನು ರಿಪೇ ರಿಪೇರಿ ನಾನೇ ರಿಪೇರಿ ಮಾಡುತ್ತೇನಂತ ಎಲ್ಲ ಬಿಚ್ಚಿದ್ನೆ, ಎಲ್ಲ ಚೆಕ್ ಮಾಡ್ತಾಯಿದ್ದೆ. ಅವರು ಬಂದು ನನಗೆ ನನಗೆ ನೋಡು, ಒಂದು ಹೋಲ್ಡರ್ಗೆ ಬಲ್ಬ್ ಹಾಕಲಿಕ್ಕೆ ಬರ್ತಾಯಿಲ್ಲ ನನ್ನ ಕಡೆ. ನಾವು ನಮ್ಮ ಪಪ್ಪಾರು ಬಂದರು, ನಾ ಇದು ನಾ ಹಾಕಿ ಕೊಡ್ತೀನಂತ ಅವರು ತೊಗೊಂಡ್ರು, ಅವರು ಹಾಕಿ ಕೊಟ್ಟರು. ನೋಡಿ, ನಮ್ಮಪ್ಪ ನಮ್ಮ ಪಪ್ಪ ಹೆಂಗಿದ್ರು ಅವರು ಇವತ್ತಿದ್ದರೆ ನಾ ಹೀರೋ. ಬ ಇವತ್ತು ಏಯ್ಟ್ ಹಂಡ್ರೆಡ್ ಇದೆಲ್ಲ ಸಾಕಷ್ಟು ಗಾಡಿ ಗಾಡಿ ಇರ್ತಿತ್ತು ನನ್ನ ಕಡೆ. ಗಾಡಿ ಇದ್ದು ನಾ ಬಾಡಿಗೆ ಕೊಡ್ತೀನಿ, ದುಡ್ಡು ಭಾಳ ಇರ್ತಿತ್ತು ಅವರಿದ್ದರೆ. ಈಗ ಧೈರ್ಯ ಕೊಡೋರು ಯಾರೂ ಇಲ್ಲ. ನಮ್ಮ ಪಪ್ಪರು ಒಬ್ಬರೇ ಧೈರ್ಯ ಕೊಡೋರು ಇದ್ದರು, ಈಗ ಯಾರೂ ಇಲ್ಲ. ಮಮ್ಮಿಯವರು ಧೈರ್ಯ ಕೊಡೋಂಗಿಲ್ಲ. ಎಲ್ಲರೂ ಹೇಳ್ತಾರೆ ಹೀಗೆ ಹೀಗಾಗುತ್ತೆ ಹಾಗಾಗುತ್ತೆ ಅಂತ. ನಾನು ಪುಕ್ಕಟ ಪುಕ್ಕಟೆ ಗಾಡಿ ತೊಗೊಂಡೆ, ನಾನು ಮನೆಯೊಳಗೆ ಇಡಲಿಕ್ಕೆ ಗಾಡಿ ತೊಗೊಂಡೆ. ಒಂದು ಅವರಿಗೇನೋ ಟ್ರಾಫಿಕ್ ರೂಲ್ಸ್ ಗೊತ್ತಿಲ್ಲ, ಏನೂ ಇಲ್ಲ. ಹೇಳ್ತಾರೆ ನೋಡಿ, ಎಲ್ಲರೂ ಹೋದಾಗ ಸಾವಕಾಶ ಹೋಗಿ ಬಾಪ ಅನ್ಬೇಕು. ಅದು ಬಿಟ್ಟು ಏ ನೀವು ಹೋಗ ಹೋಗಬೇಡ, ಮುಂದಿನವರು ಬಂದು ಹೊಡೆದರೆ, ಹಿಂದಿನವರು ಬಂದು ಹೊಡೆದರೆ ಅವಾಗೇನು ಮಾಡೋದು, ಹಾಗೆ ಹೇಳ್ತಾರೆ. ಇದು ಹೇಳೋ ಮಾತು, ಇದು ಸಾವಕಾಶ ಹೋಗಿ ಬಾ ಅನ್ಬೇಕು.
ಅವರು ಮತ್ತು ನಮ್ಮ ಅಪ್ಪರು ಸ್ಕ್ರೂ ಇಲ್ಲಂತ ಸ್ಕ್ರೂ ಬಾಕ್ಸ್ನೇ ತೊಗೊಂಬಂದರು ಅವರು. ಸ್ಕ್ರೂ ಬಾಕ್ಸ್ನೇ ಅದು ಎಂಥದ್ದು ಎಂಥದ್ದಿತ್ತು ಗೊತ್ತಿಲ್ಲ. ಅಂದರೆ ಸ್ಕ್ರೂ ಸ್ಕ್ರೂ ಇತ್ತು, ಕರೆಕ್ಟ್ ಸ್ಕ್ರೂ ಇತ್ತು. ಅದು ಗಾಡಿಗೆ ಹೋಗ್ತಿತ್ತು ಅಂತ ಏನೋ ಮ್ಯಾಚ್ ಆಗ್ತಿತ್ತು ಏನೋ ಗೊತ್ತಿಲ್ಲ. ಆದರೂ ಸ್ಕ್ರೂ ಬಾಕ್ಸ್ ಗಾಡಿಗೋಸ್ಕರ ತೊಗೊಂಬಂದರು. ನೋಡಿ, ಇದೇ ಅಪ್ಪ ಅಪ್ಪ ದೇವರು ಅನ್ನೋದು. ಇದು ಯಾರಿಗೂ ಗೊತ್ತಾಗೋದಿಲ್ಲ, ಅವರು ಇಲ್ಲ ಅಂದ ಕೂಡಲೇ ಗೊತ್ತಾಗುತ್ತೆ ಅಪ್ಪನ ಪ್ರೀತಿ. ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತು ಮುಂದಿನ ವಿಡಿಯೋದೊಂದಿಗೆ ನಾನು ಸಿಗುತ್ತೇನೆ. ಈ ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಅಪ್ಪನೇ ದೇವರು. ಈಗ ನಾನು ಎಲ್ಲಾದರೂ ಹೋಗುವಾಗ ನಾವು ಒಬ್ಬನೇ ಹೋಗಬೇಕು. ಮೊನ್ನೆ ಕಾಮಾಕ್ಷಿಗೆ ಹೋಗಿ ಬಂದೆ ನಾ ಒಬ್ಬನೇ. ನಮ್ಮ ಈಗ ಮತ್ತು ಬಾಗಲಕೋಟೆ ಅಲ್ಲೆಲ್ಲ ಹೋಗಿ ಬಂದೆ, ಅದು ಅಲ್ಲೂ ನಾನೊಬ್ಬನೇ ಹೋಗಿ ಬಂದೆ, ನಂದೇ ಕಾರು ತೊಗೊಂಡು. ಕಾಮಾಕ್ಷಿಗೆ ಬೇರೆಯವ್ರ ಕಾರು, ಅವರು ಫ್ರೆಂಡ್ಸ್ ಎಲ್ಲ ಇದ್ದರು, ಕಸಿನ್ ಕಸಿನ್ ಎಲ್ಲ ಇದ್ದರು. ಈಗ ಮತ್ತೆ ಗೋವಾದಲ್ಲಿ ಹೋಗಬೇಕು. ಮತ್ತು ಗೋವಾದಲ್ಲಂತ ಅಲ್ಲ, ಮತ್ತು ಬೇರೆ ಬೇರೆ ಕಡೆ ಎಲ್ಲ ಹೋಗಬೇಕು. ಆವಾಗ ಯಾರು ಬರ್ತಾರೆ? ಅಪ್ಪನ ಆಶೀರ್ವಾದ ಅಷ್ಟೇ ಅಷ್ಟೇ ಆಯ್ತಂತ ಹೋಗಬೇಕು. ಅವರು ಜೀವಂತ ಇದ್ದರೆ ಬೇರೆನೇ ಆಗ್ತಿತ್ತು ಲೈಫು, ಜೀವನ ಬೇರೆನೇ ಆಗ್ತಿತ್ತು. ಅದಕ್ಕೆ ಭಾಳ ಪ್ರೀತಿ ಮಾಡ್ತಾರಲ್ಲ ಅವರು, ಭಾಳ ದಿವಸ ನಮ್ಮ ಜೊತೆ ಇರೋದಿಲ್ಲ. ಈಗ ನನಗೆ ಗೊತ್ತಾಗ್ತಾಯಿದೆ ನಮ್ಮವರು ಯಾರ್ಯಾರು ಇದ್ದಾರಂತ ಗೊತ್ತಾಗ್ತೈತೆ. ಆವಾಗ ನಮ್ಮಪ್ಪರಿದ್ದರು, ನನಗೆ ಎಲ್ಲರೂ ನಮ್ಮವರು ಅಂತ ಹೇಳ್ತಾ ಇದ್ದೆ. ಈಗ ಯಾರೂ ಇಲ್ಲ. ನಾ ನಾ ಬಿಟ್ರೂ ಕರ್ಮ ಮಾತ್ರ ಯಾರಿಗೂ ಬಿಡೋದಿಲ್ಲ, ಅದು ಮಾತ್ರ ನಿಜಾನೇ.
ಇಲ್ಲಿ ಧೈರ್ಯ ಕೊಡೋರು ಯಾರೂ ಇಲ್ಲ. ನಮ್ಮ ಅಪ್ಪರು ಒಬ್ಬರೇ ಇದ್ದರು, ಅದು ಧೈರ್ಯ ಕೊಡೋರು. ಮತ್ತು ನಮ್ಮ ಅಣ್ಣ ಅಣ್ಣಂದಿರಿಗೆ ಏನೂ ಕಾರ್ ಬಗ್ಗೆ ಏನೂ ಗೊತ್ತಿಲ್ಲ. ಆದರೆ ಅವರೆಲ್ಲ ಹೇಳ್ತಾರೆ, ಏ ನಾನು ಏ ಇಲ್ಲಿ ಬರಬೇಡ, ಇಲ್ಲಿ ಮಳೆ ಇದೆ, ಇಲ್ಲಿ ಅದಿದೆ, ಗುಡ್ಡ ಕುಸಿದಿದೆ ಅವೆಲ್ಲ ಅಂತಾರೆ. ಅವೆಲ್ಲ ತೊಗೊಂಡು ನಾ ಏನು ಮಾಡಬೇಕು? ನಾನು ದುಡ್ಡು ಕೊಟ್ಟು ಗಾಡಿ ತೊಗೊಂಡಿದ್ದು, ಖಾಲಿ ಪುಕ್ಕಟ ಅಲ್ಲ. ಅದೇ ದುಡ್ಡಿಂದ ಬ್ಯಾಂಕ್ನ ಬ್ಯಾಂಕ್ ಬ್ಯಾಂಕ್ನಲ್ಲಿ ಇಟ್ಟಿದ್ದರೆ ಏನೋ ಮನೆ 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 ಕಟ್ತಾಯಿದ್ದು. ಇಲ್ಲ ಎಫ್ ಡಿ ಎಫ್ ಡಿ ಇಟ್ಟು ಇಟ್ಟಿದ್ದರೆ ಏನಾದರೂ ಒಂದು ಆಧಾರ ಆಗ್ತಿತ್ತು. ಅದು ಬಿಟ್ಟು ಕಾರು ತೊಗೊಂಡಿದ್ದೇನೆ. ಈಗ ನೋಡಿ, ಧೈರ್ಯ ಕೊಡೋರು ಯಾರೂ ಇಲ್ಲ, ನಮ್ಮ ಪಪ್ಪರ ಒಬ್ಬರೇ ಇದ್ದರು. ನೋಡಿ, ಎಲ್ಲರೂ ಕಾಳಜಿಗೋಸ್ಕರ ಕಾಳಜಿ ಅಂತ ನಾಟಕ ಮಾಡ್ತಾರೆ, ನಾಟಕ ಮಾಡ್ತಾರೆ. ಅದು ನಿಜ ಆದರೆ, ನಿಜ ಆಗಿದ್ದಿದ್ದರೆ ಖರ್ಚಿಗೆ ಸ್ವಲ್ಪ ರೊಕ್ಕ ಕೊಡಲಿ, ಅವರು ಕೊಡ್ತಾರೇನೋ ನೋಡಿ. ಕೊಡೋದಿಲ್ಲ. ಕಾಳಜಿ ಯಾಕೆ ತೋರಿಸ್ಬೇಕು ನೀವು ಹೇಳಿ? ಕಾಳಜಿ ಯಾಕೆ ತೋರಿಸ್ಬೇಕು? ಮತ್ತು ಅವರ ಅವರಂತಾರಂತ ನಾವು ಬಿಟ್ಟು ಹೋಗೋ ಹೋಗ್ಲಿಕ್ಕೆ ಬಿಟ್ಟು ಹೋಗೋದಕ್ಕೆ ಆಗೋದಿಲ್ಲ. ನಾವು ತಗೊಂಡೇ ಹೋಗ್ತೀವಿ. ಏನಾದರೂ ಆಗಲಿ, ಮುಂದೆ ಮುಂದೆ ಏನಾಗುತ್ತಂತ ನೋಡೋಣ. ನಾವು ಇಲ್ಲಿ ಯಾರೋ ಶಾಶ್ವತ ಅಲ್ಲ, ಜೀವನ ಇರೋದು ಒಂದೇ. ನಾವು ಇವತ್ತು ಇರ್ತೇವೆ, ನಾಳೆ ಸಾಯ್ತೀವಿ, ಯಾರಿಗೆ ಗೊತ್ತದು? ಯಾರಿಗ ಬಟ್ ಭಟ್ರನ್ನು ಹೇಳಂಗಿಲ್ಲ, ನಾಳೆ ನೀನು ಸಾಯ್ತೀಯ ಅಂತ ಹೇಳೋದಿಲ್ಲ. ಇದು ನೋಡಿ, ದಾರ ಕಟ್ಟಿದ್ದಾನೆ. ಯಾವ ಕರ್ಬೇಕೆ ಆಯುಷ್ಯ ಆಯುಷ್ಯ ಹೆಚ್ಚಾಗ್ತಿ ಆಗುತ್ತಂತ ದಾರ ಕಟ್ಟಿದ್ದಾನೆ. ಆಯುಷ್ಯ ಏನೂ ಹೆಚ್ಚಾಗೋದಿಲ್ಲ. ಸುಮ್ಮನೆ ಇಲ್ಲಿ ಕುಂತು ಬಯಸ್ಕೊಳ್ತಾ ಇರೋದು ಅಷ್ಟೇ. ಅದೇ ನೀವು ಹೋಗ್ತಿಲ್ಲ, ನಿಧ ನೀವು ಹೋಗ್ತಿಲ್ಲ, ಕಾರ್ ತಗೊಂಡು ಹೋಗ್ತಿಲ್ಲ, ನಿಧಾನವಾಗಿ ಹೋಗು ಅಂತ ಹೇಳೋದು. ಅದನ್ನು ಬಿಟ್ಟು ಏ ನೀವು ಹೋಗಬೇಡ, ಮುಂದೆ ಏನಾದರೂ ಆಗುತ್ತೆ ಅದೆಲ್ಲ ಕಟ್ಕೊಂಡು ನಾವೇನು ಮಾಡಬೇಕು?
ಈ- ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಬರುತ್ತೇನೆ. ಈ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಗಾಡಿ ಯಾವುದೇ ಒಂದು ವಾಹನ ಓಡಿಸುವಾಗ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಿ ಓಡಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಗೆಳೆಯರೇ.